ಮಾಸಗಳ ಮರೆಯಲ್ಲಿ ಕುಳಿತವನು, ಮೋಡಗಳ ಜೊತೆಯಲ್ಲಿ ಸರಸವಾಡುವ ಸರದಾರನು, ಕರೆದರೂ ಕೂಗಿದರೂ ಆಲಿಸದೆ ಅದೃಶ್ಯನಾದವನು, ಅಂಬರವನ್ನೇ ಅಪ್ಪಿಕೊಂಡವನು, ಪ್ರಕೃತಿಯ ಹಸಿರಿಗೆ ಅಧಿಕಾರ ಹೊತ್ತವನು, ಹೋದನು ಎಲ್ಲಿಗೆ, ಕಾಣಿಸುತ್ತಿಲ್ಲವಲ್ಲ ಕಣ್ಣಿಗೆ. ಗುಡುಗು ಮಿಂಚು ಸಿಡಿಲಿಗೆ ಒಡೆಯ, ಒಮ್ಮೆ ಸೌಮ್ಯ ಮತ್ತೊಮ್ಮೆ ಸೃಷ್ಟಿಸುವನು ಪ್ರಳಯ. ವರುಣನ ಭಾಷೆಯ ಬಲ್ಲರು ಎಲ್ಲರೂ, ವರುಣನ ಅವತಾರಕ್ಕೆ ಕೊಚ್ಚಿ ಹೋದರು ಕೆಲವರು. ಕನ್ನಡಿಯಂತೆ ಕಂಗೊಳಿಸುತ್ತಿದ್ದಾಳೆ ಧರಣಿ, ಮುತ್ತಿಟ್ಟ ಮುತ್ತಿನ ಹನಿಗಳಿಂದ ಹರುಷಪಟ್ಟಳು ಜನನಿ. ವರುಣನ ನೋಟಕ್ಕೆ ಉರುಳಿದವು ವೃಕ್ಷಗಳು, ಬೆಚ್ಚನೆಯ ಗೂಡನ್ನು ಕಳೆದುಕೊಂಡವು ಪಕ್ಷಿಗಳು. ಅಮೃತಧಾರೆಯ ಧರೆಗೆ ದಕ್ಕಿಸಿದ ದನಿ ಮಳೆರಾಯ, ಆಶಾಕಿರಣಗಳ ಬೆಳಗಿದ ಚಿನ್ನದ ಗಣಿ ಮಳೆರಾಯ.